ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ದೇವರ ದಾಸಿಮಯ್ಯರವರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತ ಪಾಯಿಂಟ್ಗಳು ಇವಾಗಿರ್ತವೆ. ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ರೈಟ್? ಹಾರಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನಿಮ್ಮೊಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಜನನ ಅಂತಕ್ಕಂಥದ್ದು ನಿಖರವಾಗಿ ತಿಳಿದಿಲ್ಲ. ಆದ್ರೆ 10-11ನೇ ಶತಮಾನ ಅಂತ ಹೇಳಿದ್ರೆ ಕೆಲವೊಂದು ಡಾಕ್ಯುಮೆಂಟ್ ನಲ್ಲಿ 1165 ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಅದಾದ ನಂತರ ಯಾವಾಗ ಜನಿಸಿದ್ರು, ಯಾವ ಒಂದು ಇದರಲ್ಲಿ ಅಂದ್ರೆ ಚೈತ್ರ ಶುದ್ಧ ಪಂಚಮಿ ಎಂದು ಜನಿಸಿದ್ರು ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು. ಓಕೆನಾ? ಚೈತ್ರ ಶುದ್ಧ ಪಂಚಮಿ ಅಂತಕ್ಕಂಥದ್ದು. ಓಕೆ, ಜನ್ಮಸ್ಥಳ ಎಲ್ಲಿ ಅಂದ್ರೆಗಿನ ಯಾದಗಿರಿ ಜಿಲ್ಲೆಯ ಮುದನೂರು ಅಂತಕ್ಕಂಥ ಊರಿನೊಳಗೆ ಜನಿಸಿದ್ರು ಅಂತೇಳಿ ಹೇಳಲಾಗ್ತದೆ. ಓಕೆ, ಅದಾದ ನಂತರ ನೋಡಿ, ಇವರ ತಂದೆ ಯಾರು ಅಂದ್ರೆ ರಾಮಯ್ಯ ಅಂತ ಹೇಳಿ ಇರ್ತಕ್ಕಂಥದ್ದು. ತಾಯಿ ಶಂಕರಿ ಅಂತಕ್ಕಂಥವ್ರು, ಶಂಕರಿ. ಓಕೆ, ಪತ್ನಿ, ಇವರ ಪತ್ನಿ ಹೆಸರು ಅದೇ ದುಗ್ಗಳೆ. ದುಗ್ಗಳೆ, ಓಕೆನಾ, ಮಹಾನ್ ಸಾಧ್ವಿ ಇವರು. ಮಗಳು ಸುವರ್ಚಲೆ, ಮಗಳು ಸುವರ್ಚಳೆ, ಮಹಾನ್ ಜ್ಞಾನಿಯಾಗಿದ್ದರು, ಮಹಾನ್ ಜ್ಞಾನಿ. ಓಕೆ, ಶಿಕ್ಷಣ, ಇವರು ಶಿಕ್ಷಣ ಎಲ್ಲಿ ಮುಗೀತು ಅಂದ್ರೆ ಸಮೀಪದಲ್ಲಿರ್ತಕ್ಕಂಥ ಶೈವ ಕೇಂದ್ರದಲ್ಲಿ ಮುಗೀತು ಇವರ ಒಂದು ಶಿಕ್ಷಣ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾಂತರ ಶೈವ ಕೇಂದ್ರದಲ್ಲಿ. ಅದಾಂತರ ಗುರುಕುಲ ಶ್ರೀಶೈಲದಲ್ಲಿ ಅಂತಕ್ಕಂಥದ್ದು ಕೆಲವೊಂದು ಡಾಕ್ಯುಮೆಂಟ್ನಲ್ಲಿ ನೀಡಿರ್ತಕ್ಕಂಥದ್ದು. ಇವರ ಗುರು ಯಾರು ನೋಡಿದಲ್ಲಿ ಶ್ರೀ ಚಂದ್ರಗುಂಡ ಶಿವಾಚಾರ್ಯ, ಒಳ್ಳೆ ಸಂಸ್ಕಾರವನ್ನು ನೀಡಿದರು ಅಂತೇಳಿ ಹೇಳಲಾಗ್ತದೆ. ಶ್ರೀ ಚಂದ್ರಗುಂಡ ಶಿವಾಚಾರ್ಯ. ವೃತ್ತಿ ನೇಕಾರ ವೃತ್ತಿ ಇವರದಾಗಿತ್ತು, ನೇಕಾರ. ಓಕೆ, ನೇಯ್ಗೆ ಅಂತೀವಿ, ಅದು ವಚನಕಾರರು ಆಗಿದ್ರು ಇವರು ಅಂತ ನೋಡ್ಬೋದು. ಓಕೆ, ಆರಾಧನೆ ಅಂದ್ರೆ ಏನ, ಆರಾಧನೆ ಯಾರು ಮಾಡ್ತಾ ಇದ್ರೆ ರಾಮನಾಥ ಸ್ವಾಮಿಯನ್ನು ಬಹಳ ಆರಾಧನೆ ಮಾಡ್ತಾ ಇದ್ರಂತೆ ಅವರು. ಓಕೆ, ಆ ನಂತರ ದೊರೆತ ವಚನಗಳು 150 ಅಂತ ಹೇಳಿ ಕೆಲವೊಂದು ಪೇಪರ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಕೆಲವೊಂದು ಡಾಕ್ಯುಮೆಂಟ್ನಲ್ಲಿ 175 ವಚನಗಳು ದೊರಕಿದವೆ ಅಂತ ನೋಡ್ಬೋದು. ಇವರ ವಚನಗಳ ಅಂಕಿತ ನೋಡಿದ್ರೆ ರಾಮನಾಥ ಅಂತಕ್ಕಂಥದ್ದು ಅಂಕಿತ. ಆದ ನಂತರ ರಾಮನಾಥ ಅಂದ್ರೆ ಶಿವ ಅಂತಕ್ಕಂಥ ಅರ್ಥ ಕೊಡುತ್ತೆ. ಇವರು ಸನ್ಯಾಸತ್ವ ಸ್ವೀಕರಿಸಬೇಕು ಅಂತಕ್ಕಂಥದ್ದು ಮೂಡಿತಂತೆ ಕೆಲವರು ವರ್ಷಗಳಾದ ನಂತರ. ದಾಸಿಮಯ್ಯರಿಗೆ ಬದುಕಿನಲ್ಲಿ ಏನೋ ಶೂನ್ಯತೆ ಕಾಡ್ತಿತ್ತಂತೆ, ಏನೋ ಶೂನ್ಯತೆ ಕಾಡ್ತಾ ಇತ್ತು. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಸನ್ಯಾಸತ್ವ ಆಗ್ಬೇಕು, ಸನ್ಯಾಸಿ ಆಗ್ಬೇಕು ಅಂತೇಳಿ ಅನ್ಕೋತಾರೆ. ಆ ಅಂತ ಧ್ಯಾನ ಕೂತ್ಕೋತಾರೆ. ದಟ್ಟ ಕಾಡಿನೊಳಗೆ ಹೋಗಿ ತಪಸ್ಸು ಕುಂತ್ಕೊಂತಾರೆ. ಓಕೆನಾ? ತಪಸ್ಸಿಗೆ ಕುಂತ್ಕೊಂಡ ತಕ್ಷಣ ಏನಾಗ್ತದೆ ಅಂದ್ರೆ ಇಲ್ಲಿ ಶಿವ ಪ್ರತ್ಯಕ್ಷನಾಗ್ತಾನಂತೆ. ಶಿವ ಪ್ರತ್ಯಕ್ಷನಾಗ್ತಾನೆ. ಶಿವ ಪ್ರತ್ಯಕ್ಷನಾಗಿ ಏನ್ ಹೇಳ್ತಾನೆ ಶಿವ ದಾಸಿಮಯ್ಯರಿಗೆ ಅಂತಂದ್ರೆ, ಮಾನವ ಶರೀರ ಸಂರಕ್ಷಣೆಯನ್ನು ಕಾಪಾಡಲು ವಸ್ತ್ರವನ್ನು ತಯಾರಿಸುವ ಕಾರ್ಯ ನಿನ್ನಿಂದ ಆಗ್ಬೇಕು ಅನ್ನೋ ಮಾತು ಶಿವ ಹೇಳ್ತಾನಂತೆ. ಓಕೆ, ಮಾನವ ಶರೀರ ಸಂರಕ್ಷಣೆಯನ್ನು ಕಾಪಾಡಲು ವಸ್ತ್ರವನ್ನು ತಯಾರಿಸುವ ಕಾರ್ಯ ನಿನ್ನಿಂದ ಆಗ್ಬೇಕು. ಹಾಗೆಯೇ ಸನ್ಯಾಸತ್ವ ಸ್ವೀಕರಿಸಿ ದೇವರನ್ನು ಪ್ರತ್ಯಕ್ಷ ಒಲಿಸಿಕೊಳ್ಳೋದು ಬೇಕಿಲ್ಲ, ಸಂಸಾರದಿಂದನೂ ಕೂಡ ದೇವರನ್ನು ಪ್ರತ್ಯಕ್ಷಗೊಳಿಸಬಹುದು ಅನ್ನೋ ಮಾತು ಶಿವ ಹೇಳ್ತಾನಂತೆ. ಅದಾನಂತರ ಇವರು ಪ್ರಸಿದ್ಧರಾಗ್ತಾರೆ. ಜೇಡರ ದಾಸಿಮಯ್ಯ ದೇವಾಂಗ ಅಂತಕ್ಕಂಥ ಹೆಸರಿಂದ ಪ್ರಸಿದ್ಧಿ ಆಗ್ತಾರೆ. ಓಕೆನಾ? ಈ ಒಂದು ವೃತ್ತಿಯನ್ನ ಎಲ್ಲರಿಗೂ ಹೇಳ್ಕೊಡ್ತಾರೆ. ಆಗ ಜೇಡರ ದಾಸಿಮಯ್ಯ ಅಂತಕ್ಕಂಥ ಹೆಸರು ಬರ್ತದೆ ಅಂತ ಹೇಳ್ತಾರೆ. ಆದ್ರೆ ಕೆಲವೊಂದು ದಾಖಲೆಗಳ ಪ್ರಕಾರ ಜೇಡರ ದಾಸಿಮಯ್ಯ ಬೇರೆ, ದೇವರ ದಾಸಿಮಯ್ಯ ಬೇರೆ ಅನ್ನೋ ಒಂದು ವಿವಾದನೂ ನಡೀತದೆ. ಆದ್ರೆ ಎರಡು ಒಂದೇ ಅಂತಕ್ಕಂಥದ್ದು ಕೂಡ ಕೆಲವೊಬ್ರು ಹೇಳ್ತಾರೆ. ಇವರು ಹುಟ್ಟೂರಿಗೆ ಎಲ್ಲ ಧ್ಯಾನಕ್ಕ ಕುಂತ್ಕೊಂಡ್ರು. ಶಿವ ಹಿಂಗಿಳಿದ ತಕ್ಷಣ ಮತ್ತೆ ಹುಟ್ಟೂರಿಗೆ ವಾಪಸ್ ಹೋಗ್ತಾರಂತೆ. ವಾಪಸ್ ಹೋದ ನಂತರ ಏನ್ ಮಾಡ್ತಾರೆ ಅಂದ್ರೆ, ನಾ ಶಿವನ ಕೃಪೆಗೆ ಪಾತ್ರರಾದ ದಾಸಿಮಯ್ಯ ವಸ್ತ್ರ ನಿರ್ಮಿಸುವ ಕಲೆಯಲ್ಲಿ ಪಾರಂಗತರಾಗ್ತಾರೆ. ಓಕೆನಾ? ವಸ್ತ್ರ ನಿರ್ಮಿಸುವ ಕಲೆಯಲ್ಲಿ ಪಾರಂಗತರಾಗ್ತಾರೆ. ನಿರ್ಮಿಸುವ ಕಲೆಯಲ್ಲಿ ಪಾರಂಗತರು. ಶಿವನ ಕೃಪೆಯೇ ಪಾತ್ರರಾದ ದಾಸಿಮಯ್ಯ ವಸ್ತ್ರ ನಿರ್ಮಿಸುವಲ್ಲಿ ಪಾರಂಗತರಾಗ್ತಾರೆ. ಅದಾದ ನಂತರ ಈ ಸಮೂಹದ ಕುಲದೇವತೆ ಯಾರಾಗಿದ್ರು ಅಂದ್ರೆ ಚೌಡೇಶ್ವರಿ ತಾಯಿ ಆಗಿದ್ರು. ಚೌಡೇಶ್ವರಿ ದಾಸಿಮಯ್ಯರ ವಚನಗಳ ಮೂಲಕ ಏನ್ ತಿಳಿಸ್ತಾ ಹೋದ್ರು ಅಂದ್ರೆ ಉತ್ತಮ ಸಂಸ್ಕೃತಿ, ಧರ್ಮ ಆಚಾರವಾಗಿ ನಡೆಯಬೇಕು ಎಂಬ ಸಂದೇಶ ನೀಡಿದರು ವಚನದ ಮೂಲಕ. ಓಕೆನಾ? ಅದಾದ ನಂತರ ಇಲ್ಲಿ ಪ್ರಥಮ ವಚನಕಾರ ಯಾರು ಅಂದ್ರೆ ದೇವರ ದಾಸಿಮಯ್ಯ ಪ್ರಥಮ ವಚನಕಾರ ಅಂತಕ್ಕಂಥದ್ದು, ಆದ್ಯ ವಚನಕಾರ ಅಂತ ಕರಿತೇವೆ. ಓಕೆನಾ? ಅದಾದ ನಂತರ ಬಸವಣ್ಣರು ಎಲ್ಲರೂ ಕೂಡ ಬರ್ತಾರೆ. ಅದಾದ ನಂತರ ಇತರೆ ಹೆಸರುಗಳು ಏನಿದ್ದು ಇವರಿಗೆ ನೋಡಿದರೆ ದಾಸಿಮಯ್ಯ ಅಂತ ಹೇಳಿ ನಾವು ಕಂಡು ಬರ್ತೇವೆ. ದಾಸಿಮಯ್ಯ, devara dasimayya, Devala Dasimayya, Jedara Dasimayya, Devala Dasimayya, Jedara Dasimayya, Mudanuru Dasimayya, Mudanuru Dasimayya ಅಂತಕ್ಕಂಥ ಹೆಸರುಗಳನ್ನ ನಾವು ಕಂಡು ಬರ್ತೇವೆ. ಓಕೆನಾ? ಮುದನೂರು ದಾಸಿಮಯ್ಯ. ಅದಾದ ನಂತರ ಇವರಿಗೆ ಅನೇಕ ಬಿರುದುಗಳಿರ್ತಕ್ಕಂಥದ್ದು ಇಲ್ಲಿ ನೋಡಿದಾರೆ. ಬಿರುದುಗಳು ಆದ್ಯ ವಚನಕಾರ ಪಿತಾಮಹ, ಆದ್ಯ ವಚನಕಾರ ಪಿತಾಮಹ ಅಂತಕ್ಕಂಥದ್ದು, ಜನಪದ ಜಗದ್ಗುರು, ಜನಪದ ಜಗದ್ಗುರು ಅಂತಕ್ಕಂಥ ಬಿರುದುಗಳು ನಾವು ನೋಡ್ತೇವೆ. ಓಕೆನಾ? ಉದಾಹರಣೆಗೆ ಒಂದು ವಚನ ನೋಡಾರಿರುವುದು ಇಲ್ಲಿ ನೋಡ್ತೋಣ. ಸತಿಪತಿಗಳೊಂದಾದ ಭಕ್ತಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳೊಂದಾಗದವರ ಭಕ್ತಿ, ಸತಿಪತಿಗಳೊಂದಾಗದವರ ಭಕ್ತಿ ಅಮೃತದೊಳು, ಅಮೃತದೊಳು ವಿಷ ಬೆರೆದಂತೆ ಕಾಣ ಕಾಣ ರಾಮನಾಥ. ನೋಡಿ, ರಾಮನಾಥ ಅಂತ ವಚನಾಂಕಿತ ಇರೋದು. ಓಕೆನಾ? ಕೊನೆಗೆ ಬರ್ತದೆ ರಾಮನಾಥ ಎಂದು ದಾಸಿಮಯ್ಯ ನುಡಿದು, ಎಂದು ದಾಸಿಮಯ್ಯ ನುಡಿದು ಅಂತಕ್ಕಂಥದ್ದು.
ಹಾಗಾದರೆ ಗೆಳೆಯರೆ, ನಿಮಗೆ ದೇವರ ದಾಸಿಮಯ್ಯರ ಕುರಿತು ಹೆಚ್ಚಿನ ಒಂದು ಮಾಹಿತಿ ಗೊತ್ತಿತ್ತಾ? ಗೊತ್ತಿದ್ದಲ್ಲಿ ಕಾಮೆಂಟ್ಸ್ಲಿ ಕಾಮೆಂಟ್ ಮಾಡಿ. ನಾನು ಓದಿ ತಿಳ್ಕೊಳ್ತೇನೆ, ಎಲ್ಲರೂ ಓದಿ ತಿಳ್ಕೊಳ್ತಾರೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಹಾಗೆ ನಿಮಗೆ ಯಾರೋ ಒಂದು ಜೀವನ ಚರಿತ್ರೆ ಬೇಕಂತೇಳಿ ಕಾಮೆಂಟ್ಸ್ಲಿ ಕಾಮೆಂಟ್ ಮಾಡಿ. ಆ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಬಗ್ಗೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.